ಇನ್ನು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ಗೆ ಕ್ಷಣಗಣನೆ ಅನ್ನುವಂಥದ್ರ ಬಗ್ಗೆ ಇತ್ತು. ಆದರೆ ಈಗ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪರ ಒಂದಷ್ಟು ಅಭಿಯಾನಗಳು ಕೂಡ ನಡೀತಾ ಇರುವಂತದನ್ನು ನೋಡ್ತಾ ಇದೀವಿ. ಹಾಗೆ ಅದೊಂದಷ್ಟು ಒಂದು ಡೌಟ್ಸ್ ಇದೆ ಅಂತ ಹೇಳಿ SP ಕೂಡ ಪತ್ರವನ್ನ ಬರಿತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಎಫ್ಐಆರ್ ಆಗುವಂಥದ್ದು ಅನುಮಾನ ಅಂತ ಅನಿಸ್ತಾ ಇದೆ ಈಗ ಸಿಗ್ತಾ ಇರುವಂತಹ ಒಂದು ಮಾಹಿತಿ ಪ್ರಕಾರ. ಇನ್ನು ಉಳಿದಂತೆ ಮೈಸೂರಿಗೆ ಏನಿವತ್ತು ಬರ್ತಾರೆ ಸಿಎಂ ಸಿದ್ದರಾಮಯ್ಯ, 3 ದಿನಗಳ ಕಾಲ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಅವರ ಅಭಿಮಾನಿಗಳು ನೋಡಿ ಅಲ್ಲಿ ಪ್ಲಕಾರ್ಡ್ಗಳನ್ನ ಹಿಡಿದಿದ್ದಾರೆ. ನಾವು ನಿಮ್ಮೊಂದಿಗೆ ಇದ್ದೀವಿ, ನಾವು ಸಿಎಂ ಪರ ಇದ್ದೀವಿ, ಸಿದ್ದರಾಮಯ್ಯ ಪರ ಇದ್ದೀವಿ ಅನ್ನುವಂಥ ಒಂದು ಪ್ಲಕಾರ್ಡ್ಗಳನ್ನ ಇಟ್ಕೊಂಡು ಸಿದ್ದರಾಮಯ್ಯ ಪರ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ರಾಮ್ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಸಿಎಂ ಸಿದ್ದರಾಮಯ್ಯ ವಿರುದ್ಧ ಯಾವುದೇ ಕ್ಷಣದಲ್ಲಾದರೂ ಮೈಸೂರು ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾಗುವಂತಹ ಸಾಧ್ಯತೆ ಇದೆ. ಈ ನಡುವೆ ತವರು ಜಿಲ್ಲೆ ಮೈಸೂರಿನಲ್ಲಿ ಪರ ವಿರೋಧವಾದಂತಹ ಅಭಿಯಾನ ಆರಂಭವಾಗಿದೆ. ನಾವೀಗ ಮೈಸೂರು ವಿಮಾನ ನಿಲ್ದಾಣದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಸಿದ್ದರಾಮಯ್ಯ ಪರ ಅನ್ನೋ ಒಂದು ಅಭಿಯಾನವನ್ನ ಕಾಂಗ್ರೆಸ್ಸಿಗರು ಆರಂಭಿಸಿದ್ದಾರೆ. ಅದರ ಒಂದು ಭಾಗವಾಗಿ ಬಹುತೇಕ ಕಾರುಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಭಾವಚಿತ್ರದ ಜೊತೆ ನಾನು ಸಿದ್ದರಾಮಯ್ಯ ಪರ ಅನ್ನುವಂತಹ ಒಂದು ಪೋಸ್ಟರ್ ರಾರಾಜಿಸ್ತಾ ಇದೆ. ಈಗಾಗಲೇ ಮೈಸೂರು ಜಿಲ್ಲಾ ಕಾಂಗ್ರೆಸ್ನವರು ಕರೆಯನ್ನ ನೀಡಿದ್ರು, ಮೈಸೂರು ವಿಮಾನ ನಿಲ್ದಾಣಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಆಗಮಿಸಬೇಕು, ಸಿಎಂ ಸಿದ್ದರಾಮಯ್ಯ ಅವರನ್ನ ಸ್ವಾಗತ ಮಾಡಬೇಕು ಅಂತೇಳಿ. ಅದರ ಫಲವಾಗಿ ನೀವು ಮೈಸೂರು ವಿಮಾನ ನಿಲ್ದಾಣದಲ್ಲಿ ನೋಡ್ತಾ ಇರ್ಬೋದು, ಸಾವಿರಾರು ಸಂಖ್ಯೆಯಲ್ಲಿ ಈಗಾಗಲೇ ಕಾರ್ಯಕರ್ತರು ಮೈಸೂರು ವಿಮಾನ ನಿಲ್ದಾಣಕ್ಕೆ ಆಗಮಿಸ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಯಾವಾಗಲೂ ತವರು ಜಿಲ್ಲೆಗೆ ಬಂದಾಗ ನೂರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು, ಮುಖಂಡರು ಆಗಮಿಸ್ತಾ ಇದ್ರು. ಆದರೆ ಈಗ ಇವತ್ತೇನು ಸಿಎಂ ಸಿದ್ದರಾಮಯ್ಯ ಅವರ ಪಾಲಿಗೆ ಮಹತ್ವದ ದಿನ ಆಗಿದೆ. ಎಫ್ಐಆರ್ ದಾಖಲಾಗುವಂತಹ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಅವರ ಪರವಾಗಿ ನಿಲ್ಲಬೇಕು ಅಂತೇಳಿ ಏನು ಮೈಸೂರು ಜಿಲ್ಲಾ ಕಾಂಗ್ರೆಸ್ನವರು ಕರೆಯನ್ನ ನೀಡಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ವಿಮಾನ ನಿಲ್ದಾಣದತ್ತ ಆಗಮಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಎಲ್ಲ ಕಾರುಗಳಲ್ಲೂ ಸಹ ನಾನು ಸಿದ್ದರಾಮಯ್ಯ ಪರ, ಸಿದ್ದರಾಮಯ್ಯ ಅವರ ಭಾವಚಿತ್ರ, ಕರ್ನಾಟಕ ರಾಜ್ಯದ ಒಂದು ಭಾವಚಿತ್ರ ಎಲ್ಲವನ್ನೂ ಹಾಕಿ ನಾವು ಸಿದ್ದರಾಮಯ್ಯ ಪರ ನಿಲ್ತಿದ್ದೇವೆ ಅನ್ನೋ ಒಂದು ಸಂದೇಶವನ್ನು ರವಾನಿಸುವಂಥ ಕೆಲಸಕ್ಕೆ ಮೈಸೂರು ಜಿಲ್ಲಾ ಕಾಂಗ್ರೆಸ್ನವರು ಮುಂದಾಗಿದ್ದಾರೆ. ಸೊ ಈಗಾಗಲೇ ವಿಮಾನ ನಿಲ್ದಾಣದಲ್ಲೂ ಸಹ ಸಾಕಷ್ಟು ಜನರು ಬಂದಿದ್ದಾರೆ, ಪೋಸ್ಟರ್ಗಳನ್ನು ಇಟ್ಕೊಂಡು ಬಂದಿದ್ದಾರೆ. ಈ ಮೂಲಕವಾಗಿ ನಾವು ಸಿದ್ದರಾಮಯ್ಯ ಅವರ ಪರ ನಿಲ್ತೇವೆ ಅನ್ನೋ ಒಂದು ಸಂದೇಶವನ್ನ ಸಾರುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ಸಹ ಈ ಒಂದು ಸಿದ್ದರಾಮಯ್ಯ ಅವರ ಪ್ರಕರಣದಲ್ಲಿ ಅವರು ರಾಜೀನಾಮೆಯನ್ನ ನೀಡಬೇಕು ಅಂತೇಳಿ ಅವರು ಸಹ ಒಂದು ಅಭಿಯಾನವನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಈಗ ಸಿದ್ದರಾಮಯ್ಯ ಅವರ ಪರ ಮತ್ತು ವಿರೋಧದ ಅಭಿಯಾನಕ್ಕೆ ಸಾಕ್ಷಿಯಾಗ್ತಾ ಇದೆ. ವಿಮಾನ ನಿಲ್ದಾಣದಿಂದ ಕ್ಯಾಮರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.
ಇನ್ನೊಂದು ಕಡೆ ಬಿಜೆಪಿ ಈಗ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ ಮೈಸೂರಿನಲ್ಲೇ ಇವತ್ತು. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ಮೈಸೂರಿಗೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಒಂದು ಕೆಡಿಪಿ ಸಭೆಯನ್ನ ಕೂಡ ಅವರು ಹಮ್ಮಿಕೊಂಡಿದ್ದಾರೆ. ಈ ಸಂದರ್ಭದಲ್ಲೇನೆ ನಾವು ಸಿಎಂಗೂ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿ ಬಿಜೆಪಿಯ ಮಹಿಳಾ ಕಾರ್ಯಕರ್ತೆಯರು ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ಹಮ್ಮಿಕೊಂಡಿರುವಂತಹ ಒಂದು ಪ್ರತಿಭಟನೆ ಇದು.
ಹಾಸಿಗೆ ಕರಿ ಕಂಬಳಿ ಹಾಕ್ತಾ ಇದೀಯ? ಯಾರಿಗೆ? ಶಾಸಕರಿಗೆ. ಏನಕ್ಕೆ ಕರಿ ಕಂಬಳಿ?
ಒಂದ್ ಸೈಡ್ ಕೇಳಿಸ್ಬೋದು ನೋಡಿ.
ಇದೊಂದಿದೆ ಕಣ, ಇದಿಲ್ಲ, ಏರ್ಬಡ್ಸ್ ಇಲ್ಲ.
ಎಲ್ಲಿ ಬೈಲಿ ಏನಾದ್ರು ಒಂದು ಕಿತ್ಕೊಂಡು ಹಾಕೊಳ್ಳೋಣ, ಆಮೇಲೆ ಕೊಟ್ರೆ ಆಯ್ತು.
ಇಲ್ಲ ಇಲ್ಲ ಬೇಡ, ನಂಗೆ ಕೊಡು ಇಲ್ಲಿ. ಇಲ್ಲೇ ಕೊಡ್ತೀನಿ.
ಇದ್ಯಾಕು ಹಿಂಗಾಗ್ತೀಯಾ?
ಒಂದೇ ಸಾಕು. Hello hello.
So ಮೈಸೂರಿನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಗಳು ಒಂದ್ ಕಡೆ, ಇನ್ನೊಂದ್ ಕಡೆ ಪರವಾಗಿ ಕೂಡ ಒಂದಷ್ಟು ಪ್ರತಿಭಟನೆಗಳಾಗ್ತಾ ಇರುವಂತದನ್ನು ನೋಡ್ತಾ ಇದ್ದೀವಿ. ಪರವಾಗಿ ಅಭಿಯಾನ ನಡೀತಾ ಇದೆ ಸಿಎಂ ಸಿದ್ದರಾಮಯ್ಯ ಪರವಾಗಿ. ನಾನು ಸಿಎಂ ಪರವಾಗಿದ್ದೀನಿ, ನಾನು ಸಿದ್ದರಾಮಯ್ಯ ಪರವಾಗಿದ್ದೀನಿ ಅಂತ ಹೇಳಿ ಪ್ಲಕಾರ್ಡ್ಗಳನ್ನ ಇಟ್ಕೊಂಡು, ಹಾಗೆ ಸಿಎಂ ಇವಾಗ ಮೈಸೂರಿಗೆ ಬರುವಾಗ ಅವರಿಗೆ ಒಂದು ಭವ್ಯ ಸ್ವಾಗತ ನೀಡಬೇಕು ಅಂತ ಹೇಳಿ ಈಗಾಗಲೇ ನೋಡಿ ಅಲ್ಲಿ ಡೋಳು ನಗಾರಿಗಳನ್ನೆಲ್ಲ ಇಟ್ಕೊಂಡು ಅವರ ಅಭಿಮಾನಿಗಳು ಸಿದ್ದರಾಮಯ್ಯ ಅವರ ಸ್ವಾಗತಕ್ಕೆ ಕಾದು ನಿಂತಿದ್ದಾರೆ. ಇನ್ನೊಂದ್ ಕಡೆ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ. ಸಿದ್ದರಾಮಯ್ಯ ಅವರು ಬಂದಾಗ ಅವರಿಗೆ ಮುತ್ತಿಗೆ ಹಾಕಬೇಕು, ಕಪ್ಪು ಪಟ್ಟಿ ಪ್ರದರ್ಶಿಸಬೇಕು, ಅವರ ವಿರುದ್ಧ ಘೋಷಣೆ ಕೂಗಬೇಕು ಅಂತ ಹೇಳಿ ಈಗ ಬಿಜೆಪಿಯ ಕಾರ್ಯಕರ್ತರು ಕೂಡ ಇನ್ನೊಂದ್ ಕಡೆ ಸಜ್ಜಾಗಿದ್ದಾರೆ. ಸೊ ಒಟ್ಟಿನಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕಡೆಯಿಂದನೂ ಕೂಡ ಈಗ ನಡೀತಾ ಇರುವಂತಹ ಪ್ರತಿಭಟನೆಗಳು ಹಾಗೆ ಸಿದ್ದರಾಮಯ್ಯ ಪರ ಅಭಿಯಾನ. ಸೊ ಬಿಜೆಪಿ ಕಚೇರಿ ಬಳಿ, ಮೈಸೂರಿನ ಬಿಜೆಪಿ ಕಚೇರಿ ಬಳಿ ನಮ್ಮ ಪ್ರತಿನಿಧಿ ದಿಲೀಪ್ ಇದ್ದಾರೆ, ಮತ್ತಷ್ಟು ಮಾಹಿತಿ ಪಡೆಯೋಣ. ದಿಲೀಪ್, ಈಗ ಒಂದ್ ಕಡೆ ಈಗ ಸಿದ್ದರಾಮಯ್ಯ ಪರ ಅಭಿಮಾನಿಗಳು ಎಲ್ಲರೂ ಕೂಡ ಅಭಿಯಾನ ನಡೆಸ್ತಾ ಇರುವಂತದನ್ನ ನೋಡ್ತಾ ಇದೀವಿ, ನಾವು ಸಿದ್ದರಾಮಯ್ಯ ಪರ ಇದೀವಿ ಅಂತ ಹೇಳಿ. ಮತ್ತೊಂದ್ ಕಡೆ ಬಿಜೆಪಿ ನಡೆಸ್ತಾ ಇರುವಂತಹ ಪ್ರತಿಭಟನೆ. ಸೊ ಏನ್ ನಡೀತಾ ಇದೆ ಈಗ? ಸೊ ಯಾವ ರೀತಿಯಾಗಿ ಪ್ರತಿಭಟನೆ ನಡೆಸಬೇಕು ಅಂತ ಹೇಳಿ ರೂಪರೇಷೆಗಳನ್ನ ಇವರು ಸಿದ್ಧಪಡಿಸ್ಕೊಂಡಿದ್ದಾರೆ?
ಖಂಡಿತವಾಗಲೂ ರೆಹಮಾನ್, ಇವತ್ತು ಮೈಸೂರಿಗೆ ಸಿಎಂ ಅವರು ಭೇಟಿ ಕೊಡ್ತಾ ಇರುವಂಥದ್ದು. ಅದರಲ್ಲೂ ಕೂಡ 3 ದಿನಗಳ ಕಾಲ ಮೈಸೂರಿನಲ್ಲಿ ವಾಸ್ತವ್ಯವನ್ನು ಹೂಡ್ತಾ ಇದ್ದಾರೆ. ಈ ನಡುವೆ ಮೈಸೂರಿನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಇವತ್ತು ಕೆಡಿಪಿಯನ್ನು ಸಭೆಯನ್ನು ಮಾಡ್ತಾ ಇದ್ದಾರೆ. ಈ ಕೆಡಿಪಿ ಸಭೆಗೆ ಮಾಡುವ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರಿಗೂ ಮುತ್ತಿಗೆ ಹಾಕ್ಲಿಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಯಾಕಂದ್ರೆ ಬಿಜೆಪಿ ನಾಯಕರು ಒತ್ತಾಯ ಮಾಡ್ತಾ ಇರುವಂಥದ್ದು ಸಿದ್ದರಾಮಯ್ಯನವರು.
ಮಾತಾಡ್ತೇನೆ, ಎಚ್ ಸಿ ಮಹದೇವಪ್ಪ ಅವರು ಮಾತಾಡ್ತಾ ಇದ್ದಾರೆ.